ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿದ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿದ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ. ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ಅಮಿತ್ ಷಾ ವಿರುದ್ಧ ಗುಡಿಬಂಡೆಯಲ್ಲಿ ಪ್ರತಿಭಟನೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನು ಖಂಡಿಸಿ ಹಾಗೂ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ತಾಲೂಕಿನ ದಲಿತ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಕಾಂಗ್ರೆಸ್ ಮುಖಂಡರು ಪ್ರತಿಭಟನೆ ನಡೆಸಿ ರಾಷ್ಟ್ರಪತಿಗಳಿಗೆ ತಲುಪಿಸುವಂತೆ ಶಿರಸ್ದಾರ್ ಶೋಭರವರಿಗೆ ಮನವಿ ಪತ್ರ ನೀಡಿದರು. ಇನ್ನು ಈ ವೇಳೆ ಯುವ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಪಾಲೇನಹಳ್ಳಿ ರಮೇಶ್ ಮಾತನಾಡಿ, ಸಂವಿಧಾನದಿಂದ ಉನ್ನತ ಹುದ್ದೆ ಪಡೆದು ಇಂದು ಸಂವಿಧಾನದ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ವಿರುದ್ಧ ಮಾತನಾಡುತ್ತಿರುವ ಅಮಿತ್ ಶಾ ರವರನ್ನು ವಜಾಗೊಳಿಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಂದು ತಾವು ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾಗಲು ಸಂವಿಧಾನವೇ ಕಾರಣ. ಇಂಥವರ ಸಂವಿಧಾನವನ್ನು ರಚಿಸಿರುವ ಮಹಾನ್ ವ್ಯಕ್ತಿಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು ಸರಿಯಲ್ಲ ಎಂದು ಆಕ್ರೋಶ ಹೊರಹಾಕಿದರು. ನಂತರ ಜೀವಿಕಾ ಸಂಘಟನೆಯ ಜಿಲ್ಲಾ ಸಂಚಾಲಕ ಬೀಚಗಾನಹಳ್ಳಿ ನಾರಾಯಣಸ್ವಾಮಿ ಮಾತನಾಡಿ, ಅಂಬೇಡ್ಕರ್ ಅವರೊಟ್ಟಿಗೆ ಸಂವಿಧಾನ ಇಲ್ಲವಾಗಿದ್ದಲ್ಲಿ ತಾವು ಗುಜರಿ ವ್ಯಾಪಾರ ಮಾಡಿಕೊಂಡು ಇರಬೇಕಿತ್ತು. ಇಂದು ಇವರಿಂದ ನೀವು ಗೃಹ ಸಚಿವರಾಗಿ ಬದುಕು ಕಟ್ಟಿಕೊಂಡಿದ್ದೀರಿ. ನಿಮ್ಮ ಪಕ್ಷ ದ್ವೇಷ ರಾಜಕೀಯ ಮಾಡುತ್ತಿರುವುದು ಆಕ್ರೋಶ ಹೊರಹಾಕಿದ ಕೂಡಲೇ ಅವರನ್ನು ಗೃಹಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು ಹಾಗೂ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇನ್ನು ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಶಿರೇಸ್ದಾರ್ ಶೋಭರವರಿಗೆ ಮನವಿ ಪತ್ರ ನೀಡಿದ ಕೂಡಲೇ ನಮ್ಮ ಮನವಿಯನ್ನು ಪತ್ರವನ್ನು ರಾಷ್ಟ್ರಪತಿಗಳಿಗೆ ತಲುಪಿಸಬೇಕೆಂದು ತಿಳಿಸಿದರು.
కాయలు అన్ని మాయం అరెరెరె. చిట్టకాయలు, బెల్లకాయలు, గోవరంగులు, జట్టవాలిక, గద్దాడకు, గొప్ప బావిలి, చిక్క చీతులు, శ్రీకర్యములు, కళ్ళకు కనబడినట్టి జీవులు. అన్ని మాయం అరెరెరె. అల్లినేరిడి, జొమ్మనేరిడి, కుక్కనేరిడి, ఎంతటి గరిడి, నాటగుమ్మడి, నాగతేలిక, బుడుమకాయిర, బెండకాయిర, ఎర్రకాసిర, నల్ల కాసిర, జీవరాశులకు జీవమిచ్చర.
తంగడాకులో పందిరాకులో వందలగా వన మొక్కల రేఖ కప్పరవల్లి గాంధర్మక్క గాడిద గర్భాకి ఎక్కడున్నదో ఎరేను దాకు ఏమైనాదో.
ಒಂದು ಕಡೆ ಇಲ್ಲಿ ನಾವು ಸೇರಿರ್ತಕ್ಕಂಥ ಎಲ್ಲ ಪ್ರತಿಭಟನಾಕಾರರಿಗೂ ವಿನಂತಿ ಮಾಡಿಕೊಳ್ಳೋದೇನಂತಂದ್ರೆ, ಮೊದಲಿಗೆ ನಾವೆಲ್ಲರ ಕೈಯಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಕೊಂಡಿದ್ದೇವೆ. ದಯವಿಟ್ಟು ಯಾರು ಕೂಡ ತುಂಬಾ ಶಿಸ್ತಾಗಿ ಅಚ್ಚುಕಟ್ಟಾಗಿ ಅವ್ರ ಫೋಟೋವನ್ನು ಇಟ್ಕೋಬೇಕು. ಯಾವುದೇ ರೀತಿಯಲ್ಲಿ ಅಸಭ್ಯ ತೋರ್ತಕ್ಕಂಥ ರೀತಿಯಲ್ಲಿ ನೀವು ಯಾರು ಕೂಡ ಆ ಫೋಟೋವನ್ನ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ಬಾರ್ದು. ದಯವಿಟ್ಟು ಕೂಡ ಸೂಕ್ಷ್ಮವಾಗಿ ಫೋಟೋವನ್ನು ಇಟ್ಕೋಬೇಕು, ಸೂಕ್ಷ್ಮವಾಗಿ ಇಟ್ಕೋಬೇಕು ಅಂತೇಳಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ, ಏನಿವತ್ತು ಈ ದೇಶದ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಬರೆದುಕೊಟ್ಟಂತ ಅಂಬೇಡ್ಕರ್ ಅವರಿಗೆ ಈ ದೇಶದ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಷಾ ಅವರು ಈ ದೇಶದ ರಾಜ್ಯಸಭೆಯಲ್ಲಿ ಸಂವಿಧಾನದ ಚರ್ಚೆಯ ವೇಳೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಸ್ಮರಣೆ ಮಾಡೋ ಬದಲು ಭಗವಂತನ ಸ್ಮರಣೆ ಮಾಡಿ 7 ಜನ್ಮ ಪ್ರಾಪ್ತಿ ಆಗುತ್ತೆ, ಪುಣ್ಯ ಸಿಗುತ್ತೆ ಅಂತೇಳಿ ತನ್ನ ಬ್ರಾಹ್ಮಣ್ಯವಾದವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಈ ದೇಶದ ಜನರು ಕೇಳಿದ್ದೇವೆ, ಮತ್ತೆ ಕೇಳಿಸ್ಕೊಂಡಿದ್ದೇವೆ, ನೋಡಿದ್ದೇವೆ ಕೂಡ. ನಾವ್ ಹೇಳಲಿಕ್ಕೆ ಸ್ಪಷ್ಟವಾಗಿ ಬಯಸ್ಬೇಕಾಗಿರ್ತಕ್ಕಂಥದ್ದು, ಈ ದೇಶದ ಬ್ರಾಹ್ಮಣ್ಯವಾದ ಅದರ ಶಾಖೆಗಳು ಪ್ರಮುಖವಾಗಿ RSS ಘಟಕ ಏನಿದೆ, ಇವತ್ತು ಆ ಶಾಖೆಯಿಂದ ಬಂದಂತ ಸೂಚನೆ ಮೇರೆಗೆ ಇವತ್ತು ಅವರು ಈ ದೇಶದ ರಾಜ್ಯಸಭೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕಾಣ್ತಾ ಇದೀವಿ. ಇದು ಅವರು ಇವತ್ತು ಗೃಹ ಮಂತ್ರಿಗಳಾಗ್ಬೇಕಾದ್ರೆ, ಈ ದೇಶದ ಪ್ರಜೆಯಾಗಿ ನಿಲ್ಲಬೇಕಾದ್ರೆ, ವಾಸ ಮಾಡಬೇಕಾದ್ರೆ, ಜೀವನ ಮಾಡಬೇಕಾದ್ರೆ ಸರ್ಕಾರದ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥದ್ದನ್ನಂತೇಳಿ ಇವತ್ತು ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಅವ್ರಿಗೂ ಕೂಡ ಇವತ್ತು ತಿಳ್ಕೊಬೇಕಾಗಿದೆ. ಅಂತ ವ್ಯಕ್ತಿ ಇವತ್ತು ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಮಾತನಾಡಿರ್ತಕ್ಕಂಥದ್ದನ್ನ, ಆ ಹೇಳಿಕೆಯನ್ನ ಖಂಡಿಸಿ ಈ ಭಾಗದಲ್ಲಿ ಅಂಬೇಡ್ಕರ್ ಅನುಯಾಯಿಗಳೆಲ್ಲರೂ ಕೂಡ ಸೇರಿ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ.
హలో. బిజీ అదే మాట్లాడి నేను మాట్లాడుకుంది సోమవారం ఉండి వాడుతూ ఉంటే వాడిని
ಅವರ ಗೃಹ ಸಚಿವರ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ಅವರು ಹೊರ ಹೋಗ್ಬೇಕಾಗಿದೆ. ಇಲ್ಲ ಅಂತ ಹೇಳಿದ್ರೆ ಈ ದೇಶದ ಅಂಬೇಡ್ಕರ್ ಅನುಯಾಯಿಗಳು ಯಾರು ಕೂಡ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ.
రంజీ వాళ్ళకు రంజీ కేలు కానీ
ಈ ದೇಶದಲ್ಲಿ ಯಾರೇ ಕೂಡ ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಮಾತಾಡ್ತಕ್ಕಂಥದ್ದು, ಅವ್ರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಅವ್ರಿಗೆ ಧಕ್ಕೆ ತರ್ತಕ್ಕಂಥದ್ದು ಯಾವುದೇ ಇದ್ರು ಕೂಡ ಈ ದೇಶದ ಅಂಬೇಡ್ಕರ್ ವಾದಿಗಳು, ಅನುಯಾಯಿಗಳು ಎಲ್ಲೂ ಕೂಡ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಈ ದೇಶದ ಜನರು ಇವತ್ತು ಅರ್ಥ ಮಾಡ್ಕೋಬೇಕು.
ఆయన చేస్తారు, తొందర చేస్తారా తొందర.
ಮತ್ತೆ ಆ ಮನಸ್ಥಿತಿ ಇರ್ತಕ್ಕಂಥ ಜನರು ಕೂಡ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ನಿಮ್ಮ ಆಲೋಚನೆ ಏನಿದೆ ಅಂತೇಳಿ ಸ್ಪಷ್ಟವಾಗಿ ದೇಶದ ಜನರಿಗೆ ಗೊತ್ತಿದೆ. ನಿಮ್ಮ ಆಲೋಚನೆಗಳಲ್ಲೂ ನೀವಿರ್ತಕ್ಕಂಥ ಜಾಗದಲ್ಲಿ ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ಕೊಳ್ಳೋದನ್ನ, ಬಳಕೆ ಮಾಡ್ಕೊಳ್ಳೋದನ್ನ ಬಿಟ್ಟು ದೇಶದ ಜನರ ಮೇಲೆ ಏರಿಕೆ ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ಈ ದೇಶದ ಜನ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ.
ಈ ವೇಳೆ ದಲಿತ ಸಂಘಟನೆಗಳ ಮುಖಂಡರಾದ ಎಲ್ಲೋಡು ಎಂ ನಾರಾಯಣಸ್ವಾಮಿ, ಈಶ್ವರಪ್ಪ, ಕಡೆಹಳ್ಳಿ ಕದಿರಪ್ಪ, ಜೀವಿಕ ಚನ್ನರಾಯಪ್ಪ, ರಾಜು ರಮಣಪ್ಪ, ನಾರಾಯಣಪ್ಪ, ಇಸ್ಕೂಲಪ್ಪ, ಆದೆಪ್ಪ, ನರಸಿಂಹಪ್ಪ, ನಾಗರಾಜಪ್ಪ, ಬಾವಣ್ಣ, ಕಾಂಗ್ರೆಸ್ ಮುಖಂಡರಾದ ನವೀನ್ ದರ್ಪತಿ, ನಂಜುಂಡ ಸೇರಿದಂತೆ ಇತರರು ಇದ್ದರು.